UTV ನ್ಯೂಸ್ಗೆ ಸ್ವಾಗತ. ನಾನು ಸಾನಿಯಾ. ಧಾರವಾಡದ ಸಿಬಿಟಿ ಎದುರು ಬರೋಬ್ಬರಿ ಹಲವು ದಿನಗಳಿಂದ ಮುಂದುವರೆದಿರುವ ಸಂಚಾರ ಗೊಂದಲಕ್ಕೆ ಇಂದು ಸಂಚಾರಿ ಪೊಲೀಸರು ದೊಡ್ಡ ಮಟ್ಟದ ಕಾರ್ಯಾಚರಣೆ ನಡೆಸಿದ್ದಾರೆ. ಬೀದಿ ಬದಿ ವ್ಯಾಪಾರಸ್ಥರು ಮತ್ತು ಹಲವು ಆಟೋ ಚಾಲಕರು ಅಸಮರ್ಪಕ ನಿಲುಗಡೆಗಳಿಂದ ಬಸ್ಗಳಿಗೆ ಹಾಗೂ ಸಾರ್ವಜನಿಕರಿಗೆ ಉಂಟಾಗುತ್ತಿದ್ದ ತೊಂದರೆಯನ್ನು ಖಂಡಿಸಿ ಪೊಲೀಸರು ಕ್ರಮಕ್ಕೆ ಮುಂದಾಗಿದ್ದಾರೆ. ಧಾರವಾಡದ ಸಿಬಿಟಿ ಪ್ರದೇಶದಲ್ಲಿ ಸಂಚಾರ ಸುಧಾರಣೆಗಾಗಿ ಪೊಲೀಸ್ ಇಲಾಖೆ ಈ ಕಾರ್ಯಾಚರಣೆ ಮುಂದುವರಿಯಲಿದ್ದು, ನಿಯಮ ಪಾಲನೆ ಮಾಡುವಂತೆ ಸಾರ್ವಜನಿಕರಿಗೆ ಮನವಿ ಮಾಡಲಾಗಿದೆ.
ನಿಮ್ಮ ಮ್ಯಾಗ ನೋಡಲಿಲ್ಲ, ಎಲ್ಲ ಯಾರೋ ಅರ್ಜಿ ಮಾಡ್ಯಾರ. ಏನು ಮಾಡ್ಯಾರ ಅರ್ಜಿ ಅಂದ್ರೆ, ಇಲ್ಲಿ ನೀವು ಅವರು ವಿದ್ಯಾರ್ಥಿಗಳಲ್ಲ, ವಿದ್ಯಾರ್ಥಿಗಳದ್ದು ವಿಡಿಯೋ ಮಾಡ್ಕೊಳ್ಳೋದು, ಅವ್ರ ಜೊತೆ ಅಸಭ್ಯ ವರ್ತನೆ ಮಾಡೋದು, ಅವ್ರ ಜೊತೆ ನೀವು ಇಲ್ಲಿ ಎಲ್ಲಿ ಬೇಕಲ್ಲಿ ಆಟೋ ಬಳಸೋದು, ಪಬ್ಲಿಕ್ ತೊಂದರೆ ಮಾಡೋದು ಮಾಡಾಕತ್ತೀರಿ ಎಲ್ಲರೂ ಸೇರಿ, ಈ ಲೈನ್ದಾಗ ಇರೋರು ಎಲ್ಲರೂ. ನೀವು ಏನಾರೇ ಇದಕ್ಕೂ ನಾ ಹೇಳಿ ಮೀರಿ ಏನ್ರಿ ಮತ್ತೆ ಬೇರೆದವ್ರು ಯಾರೇ ನಮ್ಮ ಮ್ಯಾಲೆ ಅರ್ಜಿ ಏನ್ರಿ ಮಾಡ್ಕೊಂಡ್ರು ನಿಮ್ಗೆ ಯಾರು ಬಿಡಲ್ಲ. ಸ್ಟೇಷನ್ಗೆ ಹಚ್ತೀವಿ, ಗಾಡಿ ಕೋರ್ಟಿಗೆ ಕಳಿಸ್ತೀವಿ.
ಯಾರು ತಪ್ಪು ಮಾಡ್ತಾರಲ್ಲ.
ನಾವಂತೂ ಇಲ್ಲಿ ದಂಡ ಹಾಕಿ ಬಿಡ್ತಿದ್ವಿ ಇಲ್ಲೇ, ಏನಪ್ಪಾ ಇಲ್ಲ ಅಂತೇಳಿ. ಈ ಸಾರಿ ಇಲ್ಲ, ಕೋರ್ಟಿಗೆ ಹೋಗಿ ಕಟ್ಟಿ 2 ದಿನ ಗಾಡಿ ನಿಂದಿರ್ಸಿ ಅವಾಗ ನೀವು ಒಳ್ಳೆ ಪನಿಷ್ಮೆಂಟ್ ಮಾಡ್ತೀವಿ.
ಯಾರು ತಪ್ಪು ಮಾಡ್ತಾರ ಅವ್ರಿಗೆ ಹಾಕ್ರಿ.
ಅದು ಮಾಡೋಂಗಿಲ್ಲ, ಯಾಕಂದ್ರೆ ಒಳ್ಳೆ ಸಂಸ್ಥೆ ಐತಿ ಇದು. ಇಲ್ಲಿ ಹೆಸರು ಕೆಡ್ಸ್ಕೊಬೇಡ್ರಿ ನೀವು.
ಹೌದು ಹೌದು.
ನೀವು ದುಡೀರಿ, ನೀವು ದುಡೀರಿ, ಇನ್ನೊಬ್ರಿಗೆ ಯಾರಿಗೆ ತೊಂದರೆ ಆಗಂಗಿಲ್ಲ.
ಹ್ಮ್ ಹ್ಮ್.
ನಿಮ್ಮಿಂದ ತೊಂದರೆ ಆಯ್ತು ನಾವು ಬಿಡುದಿಲ್ಲ.
ಹಾಂ ಹಾಂ, ಹಂಗೆ ಮಾಡ್ರಿ ಇದು.
ಯಾರು ತೊಂದರೆ ಆಯ್ತು ಅವ್ರಿಗಿನ್ನ ಬಿಡುದಿಲ್ಲ.
ಹಾಂ, ಅವ್ರು ಹಾಂ, ಅವ್ರಿಗೆ ಹಂಗೆ ಮಾಡ್ರಿ ಸರ್.
ನಮ್ಮ ಮೇಡಮ್ ಅವರು ನಾವು ಬಿಡೋದಿಲ್ಲ ಅಲ್ಲಿ.
ಆಯ್ತು ಆಯ್ತು. ನಿಮಗೆ
ನೀವು ಇಲ್ಲಿ ಲೈನ್ದಾಗ ಯಾವ ಆಟೋ ಹೋಗಿಲ್ಲ, ಇಷ್ಟು ಆಟೋ ಹಚ್ಚೋಂಗಿಲ್ಲ. 2-3 ಆಟೋ ಆಟೋ ಅಷ್ಟೇ ಹೋಗ್ಬೇಕು.
ಕಿರಿಕಿರಿ ಆಗ್ಬಿಡತ್ತೆ. ಮುಂದೆ ಹೋದ್ರೆ ತೋಲ್ ಹೇಳ್ತೇನೆ, ಎಲ್ಲಾರ್ದು ವಿಡಿಯೋ ಮಾಡ, ಅಷ್ಟು ನಂಬರ್ ಬರ್ಬೇಕವ. ಹಿಂಗ್ ತೋಳ್ದ ಮುಂದೆ ತೋಲ್ಲ ಸಂಖ್ಯೆ ಹೋದ.
ಏನಾಗ್ತಾರ? ಎದಕ್ರಿ ಇದು?
लेटेस्ट न्यूज अपडेट्स के लिए YouTube express को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।